ವಾರ ಭವಿಷ್ಯ December 30 2024ರಿಂದ January 5 2025ರವರೆಗೆ. ಈ ವರ್ಷದ ಕೊನೆಯ ವಾರ ನಡೆಯುತ್ತಿದೆ. 2025ರ ಹೊಸ ವರ್ಷ ಬುಧವಾರದಿಂದ ಆರಂಭವಾಗಲಿದೆ. ಯಾವ ರಾಶಿಯವರಿಗೆ ಏನು ಫಲ ಎಂಬುದನ್ನು ತಿಳಿಯೋಣ. ವೃಷಭ ರಾಶಿ. ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ಆಲೋಚನೆ ಮತ್ತು ಜೀವನಶೈಲಿಯಲ್ಲಿ ಬದಲಾವಣೆಗಳನ್ನು ತರುವುದನ್ನು ನೀವು ಗಂಭೀರವಾಗಿ ಪರಿಗಣಿಸಬೇಕು. ನಿಮ್ಮ ಬಾಹ್ಯ ವ್ಯಕ್ತಿತ್ವವನ್ನು ಅದಕ್ಕೆ ಅನುಗುಣವಾಗಿ ರೂಪಿಸಲು ನೀವು ಪ್ರಯತ್ನಿಸಬೇಕು. ಇದರಿಂದ ಜನರು ನಿಮ್ಮ ಬಗ್ಗೆ ಸರಿಯಾದ ಅನಿಸಿಕೆ ಹೊಂದಬಹುದು. ಚಂದ್ರನ ದೃಷ್ಟಿಕೋನದಿಂದ ಸಮಯವು ಅನುಕೂಲಕರವಾಗಿರುತ್ತದೆ. ಸಿಕ್ಕಿಬಿದ್ದ ಹಣ ವಸೂಲಿಯಾಗಲಿದ್ದು, ನಿಗದಿತ ಸಮಯಕ್ಕೆ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಪ್ರಯಾಣವು ಲಾಭದಾಯಕವಾಗಿರುತ್ತದೆ ಮತ್ತು ನೀವು ಸಂತೋಷದ ಸುದ್ದಿಯನ್ನು ಕೇಳುತ್ತೀರಿ. ಸೋಮವಾರ ಮತ್ತು ಮಂಗಳವಾರ ಸ್ನೇಹಿತರೊಂದಿಗೆ ಜಾಗರೂಕರಾಗಿರಿ. ಹಣದ ಕೊರತೆ ಮತ್ತು ವಿರೋಧಿಗಳಿಂದ ಸಮಸ್ಯೆಗಳಿರಬಹುದು. ಕೆಟ್ಟ ಆಲೋಚನೆಗಳು ಹೇರಳವಾಗಿರುತ್ತವೆ. ಬುಧವಾರ ಮತ್ತು ಗುರುವಾರ ಅದೃಷ್ಟವು ಅನುಕೂಲಕರವಾಗಿರುತ್ತದೆ. ಸಹಕಾರವಿದ್ದು ಕೆಲಸ ಕಾರ್ಯಗಳು ಚುರುಕಾಗಲಿವೆ. ಹೊಸ ಪ್ರಯೋಜನಕಾರಿ ಸಂಪರ್ಕಗಳನ್ನು ಮಾಡಲಾಗುವುದು. ಶುಕ್ರವಾರ ಮತ್ತು ಶನಿವಾರವೂ ಒಳ್ಳೆಯ ದಿನಗಳು. ಕಾರ್ಯನಿರತತೆ ಹೆಚ್ಚಾಗುತ್ತದೆ ಮತ್ತು ಹಣ ಗಳಿಸುತ್ತದೆ. ಶಿಕ್ಷಣ, ಬೌದ್ಧಿಕ ಕಾರ್ಯಕ್ಷಮತೆ ಅತ್ಯುತ್ತಮವಾಗಿರುತ್ತದೆ ಮತ್ತು ಸಹಪಾಠಿಗಳಿಂದ ಸಹಕಾರ ಇರುತ್ತದೆ. ವೃತ್ತಿ, ವ್ಯಾಪಾರ. ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ವ್ಯಾಪಾರ ವಿಸ್ತರಣೆ ಯೋಜನೆ ಸಂಪೂರ್ಣವಾಗಿ ಸಿದ್ಧವಾಗಿದೆ ಮತ್ತು ಈಗ ಅದನ್ನು ಕಾರ್ಯಗತಗೊಳಿಸುವ ಸಮಯ ಬಂದಿದೆ. ಅರ್ಜುನ್ ಅವರಂತೆ ನಿಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಿ ಮತ್ತು ನೀವು ಸರಿಯಾದ ಹಾದಿಯಲ್ಲಿದ್ದೀರಿ ಎಂದು ನಂಬಿರಿ. ವ್ಯಾಪಾರವು ವೇಗಗೊಳ್ಳುತ್ತದೆ ಮತ್ತು ನೀವು ಕೆಲಸದಲ್ಲಿ ಮೇಲುಗೈ ಸಾಧಿಸುವಿರಿ. ಹೂಡಿಕೆಯಿಂದ ಲಾಭ ಮತ್ತು ಉದ್ಯೋಗದಲ್ಲಿ ಮೆಚ್ಚುಗೆ ಇರುತ್ತದೆ. ಪ್ರೀತಿ, ನಿಮ್ಮ ಸಂಗಾತಿಯಿಂದ ನೀವು ಬೆಂಬಲವನ್ನು ಪಡೆಯುತ್ತೀರಿ ಮತ್ತು ಬ್ರಹ್ಮಚಾರಿಗಳು ಮದುವೆಯ ಪ್ರಸ್ತಾಪಗಳನ್ನು ಸ್ವೀಕರಿಸುತ್ತಾರೆ. ಸಂಬಂಧ. ಹೊಸ ವರ್ಷದ ಮೊದಲ ವಾರದಲ್ಲಿ ಕುರುಡಾಗಿ ನಂಬುವುದು ಕೆಲವೊಮ್ಮೆ ಹಾನಿಕಾರಕವಾಗಬಹುದು. ನಿಮ್ಮ ಹತ್ತಿರದ ಸಂಬಂಧಗಳಿಂದ ನೀವು ದ್ರೋಹಕ್ಕೆ ಒಳಗಾಗಬಹುದು ಮತ್ತು ಇದರಲ್ಲಿ ನೀವು ಸ್ವಲ್ಪ ಜವಾಬ್ದಾರಿಯನ್ನು ಹೊಂದಿರುತ್ತೀರಿ. ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಕಾಶ ಸಿಗಲಿದೆ. ಆರೋಗ್ಯ. ಹೊಸ ವರ್ಷದ ಮೊದಲ ವಾರದಲ್ಲಿ ಮೊಣಕಾಲು ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗಬಹುದು. ಮನೆಮದ್ದುಗಳನ್ನು ಅವಲಂಬಿಸುವುದಕ್ಕಿಂತ ನಿಯಮಿತವಾಗಿ ತಪಾಸಣೆ ಮಾಡಿಸಿಕೊಳ್ಳುವುದು ಮುಖ್ಯ. ಕಾಲುಗಳಲ್ಲಿ ನೋವು ಮತ್ತು ಅತಿಯಾದ ಒತ್ತಡ ಇರಬಹುದು. ತಲೆನೋವು ಕೂಡ ಇರುತ್ತದೆ. ಶುಭ ದಿನಾಂಕ 30, 1, 4. ಶುಭ ಬಣ್ಣ ಕಂದು, ಹಸಿರು, ಕಪ್ಪು. ಶುಭ ದಿನ ಭಾನುವಾರ, ಬುಧವಾರ, ಶನಿವಾರ. ಎಚ್ಚರಿಕೆ: ಹೊಸ ವರ್ಷದ ಮೊದಲ ವಾರದಲ್ಲಿ ಅಹಂಕಾರಕ್ಕೆ ಯಾವುದೇ ಜಾಗವನ್ನು ನೀಡಬೇಡಿ, ಏಕೆಂದರೆ ಅದು ನಿಮ್ಮ ಕೆಲಸದಲ್ಲಿ ಅಡೆತಡೆಗಳನ್ನು ಉಂಟುಮಾಡಬಹುದು. ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಪರಿಹಾರ: ಹೊಸ ವರ್ಷದ ಮೊದಲ ವಾರದಲ್ಲಿ ಸೂರ್ಯ ದೇವರನ್ನು ಆರಾಧಿಸಿ ಮತ್ತು ಅವನಿಗೆ ನೀರನ್ನು ಅರ್ಪಿಸಿ. ಗುರುಮಂತ್ರ ಪಠಿಸಿ. ದಿನವಿಡೀ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ದುರ್ಗಾದೇವಿಗೆ ಹಸಿರು ಬಟ್ಟೆಗಳನ್ನು ಅರ್ಪಿಸಿ ಅಥವಾ ಕಾಳುಗಳನ್ನು ಅರ್ಪಿಸಿ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.